ಅವ್ರನ್ನ ಯಾವ್ದೋ ವಿರೋಧಿಗಳನ್ನ ರೀತಿಯಲ್ಲಿ ಚಿತ್ರಿಸಿ ನಾವು ಬ್ಯಾನ್ ಮಾಡ್ತೀವಿ ಅಂತ ಹೇಳಿಕೆನ ಕೊಡ್ಕೊಂಡೇ ಕಾಲ ಕಳಿತಾ ಬಂದಿದ್ದಾರೆ ಇದು ಕಳೆದ ಹದಿನೈದು ಇಪ್ಪತ್ತು ದಿನಗಳದ್ದು ಮಾತ್ರ ಅಲ್ಲ ಕಳೆದ ಎರಡೂವರೆ ವರ್ಷದಿಂದ ಅಂದ್ರೆ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಎರಡನೇ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದ್ದಿಂದ ಇವತ್ತಿನವರೆಗೂ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ಒಂದೇ ಒಂದು ಕೇಳಿಕೆ ಪತ್ರಿಕಾಗೋಷ್ಠಿಯನ್ನ ಅವ್ರು ಕರೆದಿದ್ದೇ ಇಲ್ಲ ಜನ ಬೇಸತ್ ಹೋಗ್ಬಿಟ್ಟಿದ್ರೆ ಇವರ ಇವರ ಆಟೋಟೋಪಗಳನ್ನ ನೋಡಿ ಜನಕ್ಕೆ ಹೇಸಿಗೆನೆ ಹುಟ್ಟೋಗಿದೆ ನಾನು ನೇರವಾಗಿ ಪ್ರಿಯಾಂಕಾ ಖರ್ಗೆ ಅವರು ಮತ್ತು ಒಂದೆರಡು ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗ್ತೀನಿ ಸಿದ್ದರಾಮಯ್ಯ ಸಾಹಬ್ರು ಮುಖ್ಯಮಂತ್ರಿ ಆದ ಕೂಡ್ಲೆ ಎ ಸಿ ಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ನನ್ನ ಕುರ್ಚಿಯನ್ನು ಉಳಿಸ್ಕೊಳ್ಬೇಕು ಅಂದ್ರೆ ಅವರ ಆಶೀರ್ವಾದ ಬೇಕು ಅನ್ನೋ ಕಾರಣಕ್ಕೆ ಪ್ರಿಯಾಂಕಾ ಖರ್ಗೆ ಅವರಿಗೆ ಅವರ ಶೈಕ್ಷಣಿಕ ಅರ್ಹತೆಯನ್ನು ಮೀರಿದಂತಹ ಐಟಿಬಿಟಿ ಬಿ ಟಿ ಮಿನಿಸ್ಟ್ರಿ ಕೊಟ್ಟರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯನ್ನು ಕೊಟ್ಟರು ಎರಡು ಕೂಡ ಅತ್ಯಂತ ಗುರುತರವಾದಂತಹ ಇಲಾಖೆಗಳು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಹಳ್ಳಿನಲ್ಲಿ ಒಂದು ಸಿಸಿ ರಸ್ತೆ ಮಾಡುವಂಥದ್ದು ಇರ್ಬೋದು ಕಾಲೋನಿಗಳು ಹಾಡಿಗಳ ಉದ್ದಾರ ಇರ್ಬೋದು ಅದರ ಕೆಳಗಡೆನೆ ಬರುತ್ತೆ ಗ್ರಾಮಗಳ ಅಭಿವೃದ್ಧಿಯು ಕೂಡ ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಅವರಿಗೆ ಕೊಟ್ಟರು ಅದರ ಜಜ್ಜತೆಗೆ ಅವರಿಗೆ ಐಟಿ ಬಿಟಿ ಮಿನಿಸ್ಟ್ರಿಯನ್ನು ಕೊಟ್ಟರು ಗ್ರಾಮಗಳ ಶ್ರೇಯೋಭಿವೃದ್ಧಿ ಹಾಗೂ ಯುವಕರ ಭವಿಷ್ಯದ ದೃಷ್ಟಿಯಿಂದ ಐಟಿ ಬಿಟಿ ಸೆಕ್ಟರ್ ಗಳಿಗೆ ಅತಿ ಹೆಚ್ಚು ಉತ್ತೇಜನ ಕೊಟ್ಟು ಉದ್ಯೋಗ ಸೃಷ್ಟಿ ಮಾಡುವಂತ ಜವಾಬ್ದಾರಿಯನ್ನು ಕೂಡ ಕೊಟ್ಟರು ಎರಡೂವರೆ ವರ್ಷದಲ್ಲಿ ಪ್ರಿಯಾಂಕಾ ಖರ್ಗೆ ತಾನು ಮಾಡಿದಂತಹ ಕೆಲಸದ ಬಗ್ಗೆ ಸಾಧನೆ ಬಗ್ಗೆ ಒಂದಾದ್ರೂ ಪತ್ರಿಕಾಗೋಷ್ಠಿಯನ್ನ ಕರೆದಿದರ ತಾನು ಇಂತ ಒಂದು ಶ್ಲಾಘನೀಯ ಕೆಲಸವನ್ನ ಮಾಡಿದೀನಿ ಅಂತ ಹೇಳಿ ಯಾವತ್ತಾರ ಎದೆ ತಟ್ಟಿ ಹೇಳಿದರ ಆದ್ರೆ ಪ್ರಿಯಾಂಕಾ ಖರ್ಗೆ ಎರಡೂವರೆ ವರ್ಷದಿಂದಲೂ ಪ್ರತಿನಿತ್ಯನೂ ಕೂಡ ಬಿಜೆಪಿ ಬಯ್ಯೋದು ಆರ್ ಎಸ್ ಎಸ್ ಬೈಯೋದು ಸಂಘ ಪರಿವಾರ ಅಂತ ಬಯ್ಯೋದು ಬಿಟ್ರೆ ಏನು ಮಾಡ್ಲಿಲ್ಲ ನಾನಿವತ್ತು ಪ್ರಿಯಾಂಕಾ ಖರ್ಗೆ ಅವ್ರನ್ನ ಕೇಳ್ತೀನಿ ಪ್ರಿಯಾಂಕಾ ಖರ್ಗೆ ಅವರೇ ನಿಮ್ಮ ಅಪ್ಪನ ಮೆಚ್ಚೋದಕ್ಕೋಸ್ಕರ ಎರಡು ಮಿನಿಸ್ಟ್ರಿ ಕೊಟ್ರು ಆ ಮಿನಿಸ್ಟ್ರಿ ಬಗ್ಗೆ ಒಂದು ದಿನನೂ ಮಾತಾಡ್ಲಿಲ್ಲ ಅಧಿಕಾರಕ್ಕೆ ಬರೋಕ್ಕಿಂತ ಮೊದಲು ಬಿಟ್ಕಾಯಿ ನಗರಣ ಬಿಟ್ಕಾಯಿ ನಗರಣ ಅಂತಂದ್ರಿ ನೀವ್ ಅಧಿಕಾರಕ್ಕೆ ಬಂದಾದ ನಂತರನು ಬಿಜೆಪಿ ಪೈತಿದಿರ ಹೊರತು ಅದನ್ನ ಹಗರಣದ ಜಾಡು ಹಿಡಿದು ಹೇಗೆ ತಗಿಯೋ ಕೆಲಸ ಮಾಡಲಿಲ್ಲ ಪಿ ಎಸ್ ಐ ಹಗರಣ ಅಂತ ನೀವೇ ಗೋಷ್ಠಿಯನ್ನ ಕರೆದು ಹೇಳಿದ್ರಿ ಆದ್ರೆ ನೀವ್ ಅಧಿಕಾರಕ್ಕೆ ಬಂದಾದ ನಂತರ ಅದ್ರ ಬಗ್ಗೆ ಮಾತೇ ಇಲ್ಲ ಸಾಕ್ಷ್ಯ ಕೊಡಿ ಅಂತ ನಿಮಗೆ ಪೊಲೀಸರು ನೋಟಿಸ್ ನಾನು ನಾನೇ ಕೊಡಬೇಕು ಅಂತ ಹೇಳಿದ್ರಿ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳಿದ್ರಿ ಅದ್ರ ಬಗ್ಗೆನೂ ಮಾತಿಲ್ಲ ಅದಕ್ಕೊಂದು ಸಮಿತಿ ಅಂತ ಮಾಡಿದ್ರೆ ಅದು ನೀವೇ ಬರ್ಖಾಸ್ತ ಮಾಡಿದ್ರಿ ಪೇ ಅಂತ ಹೇಳಿದ್ರೆ ಅದ್ರ ಬಗ್ಗೆನು ಮಾತಾಡಿಲ್ಲ ಅದ್ರ ಬಗ್ಗೆನು ಇವತ್ತು ನೀವು ಅಧಿಕಾರಕ್ಕೆ ಬಂದಾದ್ಮೇಲೆ ಏನು ಮಾತಾಡ್ತಾ ಇಲ್ಲ ಬದಲಾಗಿ ಮತ್ತೆ ಮತ್ತೆ ತರಾವರಿ ಹೇಳಿಕೆಗಳನ್ನ ಆರೋಪಗಳನ್ನ ಮಾಡ್ತಾ ಇದ್ದೀರಿ ಪ್ರಿಯಾಂಕಾ ಅವರೇ ದೀಪಾವಳಿ ಕಳೀತು ದಯವಿಟ್ಟು ಇನ್ನಾದ್ರೂ ನಿಲ್ಸಿ ರಾಜ್ಯದ ಜನತೆಗೆ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಶ್ನೆಗಳಿದಾವೆ ಅದಕ್ಕೆ ಉತ್ತರ ಕೊಡಿ ಸಿದ್ದರಾಮಯ್ಯ ಸಾಹೇಬರು ಪಂಚ ಗ್ಯಾರಂಟಿಗಳಲ್ಲಿ ಯುವ ನಿಧಿ ಕೊಡ್ತೀನಿ ಅಂತ ಹೇಳಿದ್ರು ಸರ್ ಯುವಕರಿಗೆ ಉದ್ಯೋಗವನ್ನು ಪಡ್ಕೊಳ್ಳೋಕ್ಕಿಂತ ಮೊದಲು ನಿಮಗೊಂದಷ್ಟು ಸಹಾಯಧನ ಅಂತ ಹೇಳಿದ್ರು ಯುವ ಇವತ್ತವರೆಗೂ ಪ್ರಾರಂಭ ಮಾಡಿದ್ರೆ ಸರ್ ಯುವನು ಪ್ರಾರಂಭ ಮಾಡಲಿಲ್ಲ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡುವಂತಹ ಕಂಪನಿಗಳು ಕೂಡ ಕರ್ನಾಟಕವನ್ನು ಬಿಟ್ಟು ಹೊರಗಡೆ ಹೋಗ್ತಾ ಇದ್ದಾವೆ ಬರುವಂತವು ಕೂಡ ಪಕ್ಕದ ರಾಜ್ಯಗಳನ್ನ ಹುಡುಕ್ತಾ ಇದ್ದಾವೆ ಯಾಕಾಗಿ ಸರ್ ಸರ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಗೂಗಲ್ ಹಬ್ ಯಾಕಾಗಿ ಬೆಂಗಳೂರನ್ನ ಬಿಟ್ಟು ವಿಶಾಖಪಟ್ಟಣಂ ಹೋಯ್ತು ಸರ್ ಇದೇ ಮೈಸೂರಿನಲ್ಲಿ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಐಟಿ ಬಿ ಟಿ ಮಿನಿಸ್ಟರ್ ಇರಬೇಕಾದ್ರೆ ನಾವು ಕೋಚನಹಳ್ಳಿನಲ್ಲಿ ಜಾಗವನ್ನು ಗುರ್ತು ಮಾಡಿ ಏರ್ಪೋರ್ಟ್ ಎಕ್ಸ್ಪಾನ್ಷನ್ ಹೋಗಿ ನಾವು ಸೆಮಿ ಕಂಡಕ್ಟರ್ ಯೂನಿಟ್ ಅನ್ನು ಮಾಡಬೇಕು ಅಂತ ಹೇಳಿ ಕೆಎನ್ಸ್ ಟೆಕ್ನಾಲಜಿ ಕೂಡ ಕನ್ವಿನ್ಸ್ ಮಾಡಿದ್ದು ನಮ್ಮ ಸರ್ಕಾರ ಹೋಯ್ತು ನೀವು ಅಧಿಕಾರಕ್ಕೆ ಬಂದಿರಿ ನೀವೇ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಕೇಸ್ ಟೆಕ್ನಾಲಜಿಯ ಮುಖ್ಯಸ್ಥರು ನೀವು ಸ್ವತಃ ಮುಖ್ಯಮಂತ್ರಿಗಳು ಎಂಗೆ ಸೈನ್ ಹಾಕಿದ್ರಲ್ಲ ಸರ್ ಅದೇ ಕೇನ್ಸ್ ಟೆಕ್ನಾಲಜಿ ಮೂರ್ ಸಾವಿರದ ಏಳುನೂರ ಐವತ್ತು ಕೋಟಿ ರೂಪಾಯಿನ ಮೈಸೂರಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೇಳಿತ್ತು ಇಲ್ಲಿ ಬಂದು ನಿಮ್ಮ ಹತ್ರ ಸೈನ್ ಮಾಡಿ ತೆಲಂಗಾಣಕ್ಕೆ ಹೋಗಿ ಯಾಕೆ ಸರ್ ಬುದ್ದಿ ಪೂಜೆ ಮಾಡಿದ್ರು ನಿಮ್ಮ ಹತ್ರ ಸೈನ್ ಹಾಕಿದ ನಂತರ ಗುದ್ದಿ ಪೂಜೆ ಇಲ್ಲಾಗದ್ ಬಿಟ್ಟು ತೆಲಂಗಾಣದಲ್ಲಿ ಆಗ್ತಾ ಇದೆ ಅಂತಂದ್ರೆ ಅಲ್ಲಿ ಏನಾದ್ರೂ ಕೇಳಿದ್ರ ಸರ್ ಖರ್ಚಿಗೆ ನೀವು ದಯವಿಟ್ಟು ಹಾಗೆ ಏ ಹಬ್ಬ ವಿಶಾಖಪಟ್ಟಣಂಗೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಹೈಯೆಸ್ಟ್ ಟೆಕ್ನೋಕ್ರಾಟ್ ಸಿಗುವಂಥದ್ದು ಟ್ಯಾಲೆಂಟೆಡ್ ಯಂಗ್ಸ್ಟರ್ ಸಿಗುವಂಥದ್ದು ನಮ್ಮ ಕರ್ನಾಟಕದಲ್ಲಿ ಆಗಿದ್ರು ಅಲ್ಲಿಗೆ ಹೋಗ್ತಾ ಇದೆಯಲ್ಲ ಕಾರಣ ಏನು ಹೇಳಿ ಸರ್ ಯಾವ ಕಂಪನಿಗಳು ಆ ಕಡೆ ಹೋಗ್ತಾ ಇದಾವೆ ಸರ್ ನೀವೇನಂತ ಹೇಳ್ತಾ ಇದ್ರಿ ಆಂಧ್ರದಲ್ಲಿ ಅವರಿಗೆ ತೊಂಬತ್ತೊಂಬತ್ ಪೈಸಾಕ್ಕೆ ಒಂದ್ ಎಕರೆ ಜಾಗ ಕೊಡ್ತೀವಿ ಕರೆಂಟ್ ಅನ್ನ ಫ್ರೀ ಕೊಡ್ತಾ ಇದಾರೆ ಏನೋ ನೀರನ್ನ ಫ್ರೀ ಕೊಡ್ತಾ ಇದಾರೆ ಅದಕ್ಕೋಸ್ಕರ ಹೋಗ್ತಾ ಇದಾರೆ ಹೋಗ್ತಾ ಇದಾರೆ ಅಂತ ಹೇಳ್ತೀರಲ್ಲ ಸರ್ ಪ್ರಿಯಾಂಕಾ ಖರ್ಗೆ ಅವರೇ ಅದ್ಯಾವ ಸಿದ್ಧಾರ್ಥ ಟ್ರಸ್ಟ್ ಅಂತ ಮಾಡಿಕೊಂಡು ಪುಕ್ಕಟಾಗಿ ಭೂಮಿ ಹೊಡ್ಕಂಡ ಐದ್ ಎಕರೆ ಜಾಗ ಹೊರ್ಕಳಕ್ ಹೋಗಿದ್ರಲ್ಲ ಕಂಪ್ನಿ ಕೊಡ್ಬೋದಿತ್ತಲ್ವ ಅಂತ ಅದೇ ಜಾಗನಾ ಆಯ್ತು ನೀವು ಬೆಂಗಳೂರಲ್ಲಿ ಕೊಡಕಾಗ್ತಿ ಅಲ್ವಾ ಟಿಯರ್ ಟೂ ಟಿಯರ್ ತ್ರೀ ಸಿಟೀಸ್ ಇದೆಯಲ್ಲ ಮೈಸೂರಲ್ಲಿ ಕೊಡಿ ಪುಕಟ ಜಾಗ ಕೊಡಿ ಮೈಸೂರಿನಲ್ಲಿ ಉದ್ಯೋಗ ಸೃಷ್ಟಿ ಆಗಬೇಕು ಬೆಂಗ್ಳೂರು ಮೈಸೂರು ಹೈವೇ ಮಾಡಿದ್ವಿ ರೈಲ್ವೆ ಇಂಪ್ರೂವ್ ಮಾಡಿದಿವಿ ಏರ್ಪೋರ್ಟ್ ಎಕ್ಸ್ಪಾನ್ಷನ್ ಇದ್ದು ತಂದಿದ್ವಿ ಮೈಸೂರಲ್ಲಿ ಕೊಡ್ಬೋದು ಈ ತರ ಸರ್ ಬೇಡ ಸರ್ ಇಡೀ ದೇಶದಲ್ಲೇ ಅತ್ಯಂತ ಹಿಂದುಳಿದ ಜಿಲ್ಲೆಗಳಲ್ಲಿ ಕಲಬುರ್ಗಿಯು ಕೂಡ ಒಂದಾಗಿದೆ ಇಡೀ ಕಲ್ಯಾಣ ಕರ್ನಾಟಕ ಅತ್ಯಂತ ಹಿಂದುಳಿದವಾದಂತಹ ಒಂದು ಪ್ರದೇಶವಾಗಿದೆ ಅಲ್ಲಿ ಫ್ರೀ ಹಾಕೊಳ್ಳಿ ಸರ್ ನೀವು ಅಲ್ಲಿ ಹಾಕೊಡ್ಲಿಲ್ಲ ಇದೇ ಎಸ್ ಎಂ ಕೃಷ್ಣ ಅವರು ಈ ಹಿಂದೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಸರ್ಜಾಪುರ ರೋಡ್ ಅಲ್ಲಿ ಇನ್ಫೋಸಿಸ್ ಸಹಿತವಾಗಿ ಎಲ್ಲರಿಗೂ ಪುಕ್ಕ ಭೂಮಿ ಕೊಟ್ಟರೆ ಇಲ್ವಾ ಮೈಸೂರಿನಲ್ಲಿ ಕೊಟ್ರೇ ಇಲ್ವಾ ಅವತ್ತು ಟ್ಯಾಕ್ಸ್ ಹಾಲಿಡಿ ಕೊಟ್ಟರೆ ಇಲ್ವಾ ಆ ಕಾರಣಕ್ಕೋಸ್ಕರ ಇವತ್ತು ಬೆಂಗಳೂರು ಕಾಮಧೇನು ಆಗಿದೆ ಕರ್ನಾಟಕದ ಪಾಲಿಗೆ ಎಸ್ ಎಂ ಕೃಷ್ಣ ಅವರ ವಿಷನ್ ಇಂದ ಆಗಿದ್ದು ಬಾಳೆಗೌರವತ್ತು ಎಲೆಕ್ಟ್ರಾನಿಕ್ ಸಿಟಿ ಮಾಡಿದ್ರು ದೇವರಾಜ್ ಅರಸು ಅವರ ಕೃಪೆ ರಾಮಕೃಷ್ಣ ಹೆಗಡೆ ಅವರ ಕೃಪೆ ಎಂದಾಗಿ ಇವತ್ತು ಬೆಂಗಳೂರಿನಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಅನ್ನೋದು ಬೆಳೀತು ನಾವು ಆ ಕೆಲಸ ಮಾಡಿದ್ರಿಂದಲೇ ಬೆಂಗಳೂರು ಬೆಳೆದಿದ್ದು ಬೆಂಗಳೂರಿ ಉಸಿರು ಕಟ್ಟುವಂತ ಸ್ಥಿತಿ ಬಂದಿದೆ ಬೇಡ ಮೈಸೂರಿಗೆ ಕಳಿಸಿ ಸರ್ ಕಲ್ಬುರ್ಗಿ ಕಳಿಸಿ ಕೋಸ್ಟಲ್ ಏನ್ ಬೇಕು ನಮ್ಮ ಮಂಗಳೂರಿಗೆ ಕಳಿಸಿ ಕಾರವಾರ ಇದೆ ನಮಗೆ ಬೆಳಗಾವಿ ಕಳಿಸಿ ನೀವು ಇದು ಯಾವ ಜಾಗ ನಿಮಗೆ ಕಾಣಿಸ್ತೇ ಅಲ್ವಾ ಇಲ್ಲಿ ಕೊಡಿ ಸರ್ ಬೆಂಗಳೂರಲ್ಲೇ ಯಾಕೆ ಕೊಡ್ಬೇಕು ಉತ್ತರ ಇಲ್ಲ ನಿಮ್ಮ ಹತ್ರ ಅಲ್ಲಿ ಫ್ರೀ ಕೊಟ್ಬಿಟ್ರಂತೆ ಅಲ್ಲಿಗೆ ಹೋದ್ರಂತೆ ಫ್ರೀ ಕೊಡಿ ಬೇರೆ ನಮ್ಗೆ ಟಿಯರ್ ಟು ಟಿಯರ್ ತ್ರೀ ಸಿಟೀಸ್ ಅಲ್ಲಿ ಕೊಡಿ ಸರ್ ಇವತ್ತು ಕಲಬುರಗಿ ಅತ್ಯಂತ ಹಿಂದುಳಿದ ಜಿಲ್ಲೆ ಆಗಿದಾರ ವರ್ಷ ನೀವು ಅಪ್ಪ ಮಗ ದರ್ಬಾರ್ ಮಾಡಿದೀರಲ್ಲ ಇವತ್ತು ಹಿಂದುಳಿದ ಪ್ರದೇಶ ಯಾಕಾಗಿದೆ ಸರ್ ಅತ್ಯಂತ ಹಿಂದುಳಿದ ಜಿಲ್ಲೆಯಲ್ಲಿ ಕಲಬುರ್ಗಿ ಒಂದಾಗಿದೆ ಶೈಕ್ಷಣಿಕವಾಗಿ ಯಾಕೆ ಹಿಂದುಳಿದ ಹಿಂದುಳಿದಾರೆ ಸರ್ ಕಷ್ಟದಿಂದ ಬಂದಿರೋರಿಗೆ ಓದುವಂತಹ ಉಮೇದ್ ಇರುತ್ತೆ ಸರ್ ನಿಮ್ ತಂದೆ ನೋಡಿ ರಜಾಕರ್ಸು ಇಡೀ ಕುಟುಂಬವನ್ನ ಸೂಟ್ ಹಾಕಿದ್ರು ಕೂಡ ನಿಮ್ ತಂದೆ ಲೋನ್ ಸರ್ವೈವರ್ ಓದಿ ಅವರು ವಿದ್ಯಾವಂತರಾದ್ರು ಇಲ್ಲೇ ಸಿದ್ದರಾಮಯ್ಯವರು ಕುಂಡಿನಲ್ಲಿ ಹುಟ್ಟಿ ಕುರಿ ಕಾಯುವಂತ ಸಮುದಾಯದಲ್ಲಿ ಹುಟ್ಟಿದವರು ಅವ್ರನು ಕೂಡ ವಕೀಲರಾದ್ರು ಅಡ್ವೊಕೇಟ್ ಆಗಿ ಬೆಳೆದ್ರು ನೀವು ಎಲ್ಲಾ ಸುಭಿಕ್ಷೆಯನ್ನು ಇಟ್ಕೊಂಡು ಬಂದು ಪಿ ಯು ಸಿಲ್ ಫೇಲ್ ಆದ್ರಿ ಬೇರೆ ಮಕ್ಕಳಿಗಾದ್ರೂ ಒಳ್ಳೆ ಅವಕಾಶವನ್ನು ಮಾಡ್ಕೊಡ್ಬೋದಿತ್ತು ನಿಮ್ ತರ ತಂದೆ ಎಲ್ಲರಿಗೂ ಸಿಗಲ್ಲ ಸರ್ ಫೇಲ್ ಆಗಿರೋ ಮಕ್ಕಳಿಗೂ ಕೂಡ ಸಾವಿರಾರು ಕೋಟಿ ಆಸ್ತಿ ಅದರಲ್ಲಿ ಬೆಂಗಳೂರಿನಲ್ಲಿ ನಗರದಲ್ಲಿ ಮನೆಗಳು ಬಂಗ್ಲೆಗಳು ಕಾರ್ಗಳು ಒಂದೇ ನಂಬರಿನ ಕಾರ್ಗಳು ಎಲ್ಲರಿಗೂ ಸಿಗಲ್ಲ ಆತರ ಎಲ್ಲರೂ ಮಾಡ್ಕೊಡಕ್ ಆಗಲ್ಲ ಆ ಕಲಬುರಗಿಯ ಮಕ್ಕಳ ಭಾಗ ಆದ್ರೂ ಯೋಚನೆ ಮಾಡ್ಬೋದಿತ್ತು ಇದ್ಯಾವುದು ಮಾಡಲಿಲ್ಲ ಪ್ರತಿನಿತ್ಯ ಆರ್ ಎಸ್ ಎಸ್ ಆರ್ ಎಸ್ ಎಸ್ ಅಂತ ಬೈತೀರಿ ಪ್ರಿಯಾಂಕರ್ಗೆ ಅವರೇ ಕಡೆಯದಾಗಿ ನಿಮ್ಗೊಂದು ಎರಡು ಪ್ರಶ್ನೆ ಕೇಳ್ತೀನಿ ಎಸ್ ಎಂ ಕೃಷ್ಣ ಅವ್ರೀ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದ ಆಗಿದ್ದಾಗ ಇಡೀ ನಮ್ಮ ಏನು ಕಲ್ಯಾಣ ಕರ್ನಾಟಕ ಇದೆ ಆ ಭಾಗದಲ್ಲಿ ಸೆಂಟ್ರಲ್ ಇಂಡಿಯಾದಲ್ಲಿ ಚರ್ಚ್ ಗಳ ಮೇಲೆ ದಾಳಿ ಆಯ್ತು ಚರ್ಚ್ ದಾಳಿ ಆದಾಗ ಎಲ್ಲರೂ ಕೂಡ ಆರ್ ಎಸ್ ಸಂಘ ಪರಿವಾರ ಹಿಂದೂ ಸಂಘಟನೆಗಳು ಬೈತಾ ಇತ್ತು ಕೊನೆಗೆ ಅದ್ರ ಬಗ್ಗೆ ತನಿಖೆ ಆದಾಗ ಅಂಜುಮಾನ್ ದೀನ್ ಅಂತ ಒಬ್ಬ ಒಂದು ಮುಸ್ಲಿಂ ಸಂಘಟನೆ ಅದಕ್ಕೆ ಕಾರಣವಾಗಿತ್ತು ಅದು ನಿಮ್ಮೂರಲ್ಲೇ ನಡೆದಿದ್ದಂತ ಘಟನೆ ಇಷ್ಟ ನೀವು ಆರ್ ಎಸ್ ಎಸ್ ಬೈತೀರಿ ಇನ್ನೊಂದು ಕೇಳ್ತೀನಿ ನಿಮಗೆ ಎನ್ ಡೆಸಿಗ್ನೇಟೆಡ್ ಟೆರರ್ ಆರ್ಗನೈಸೇಷನ್ಸ್ ಅಂತ ಇರುತ್ತೆ ಅಂದ್ರೆ ವಿಶ್ವಸಂಸ್ಥೆ ಇಂತಿಂತವ್ ಭಯೋತ್ಪಾದಕ ಸಂಘಟನೆಗಳು ಇಂತಿಂತವ್ರು ಭಯೋತ್ಪಾದಕರು ಸಮಾಜಘಾತಕ ಕಾರ್ಯದಲ್ಲಿ ತೊಡಗಿದ್ದಾರೆ ಪ್ರತ್ಯೇಕವಾದ ತೊಡಗಿದ್ದಾರೆ ಅಂತ ಅವರು ಲಿಸ್ಟ್ ಅನೌನ್ಸ್ ಮಾಡ್ತಾರೆ ಯು ಎನ್ ಡೆಗ್ನೇಟೆಡ್ ಟೆರ್ರರ್ ಆರ್ಗನೈಜೇಷನ್ ವಿಶ್ವಸಂಸ್ಥೆ ಘೋಷಣೆ ಮಾಡಿರುವಂತಹ ಟೆರರ್ ಆರ್ಗನೈಜೇಷನ್ ಅಲ್ಲಿ ಒಂದಾದ್ರೂ ಹಿಂದೂ ಸಂಘಟನೆಗಳು ಸಂಸ್ಥೆಗಳು ಇದಾವ ಹೇಳಿ ಸರ್ ಒಬ್ಬ ಹಿಂದೂ ಇದಾನ ಅದ್ರಲ್ಲಿ ಹೇಳಿ ಸರ್ ಆದ್ರೂ ಕೂಡ ಹಿಂದೂ ಸಮಾಜದ ಬಗ್ಗೆ ಮಾತಾಡ್ತೀರಿ ಅವರು ಯು ಎನ್ ಡೆಸಿಗ್ನೇಟೆಡ್ ಟೆರರ್ ಆರ್ಗನೈಸೇಷನ್ ಅಲ್ಲಿ ಅಲ್ ಕೈದಾ ಇದೆ ಐಸಿಸ್ ಇದೆ ಅಬು ಸಯಾಫ್ ಇದೆ ತೆರಿಗೆ ಪಾಕಿಸ್ತಾನ ಇದೆ ಅನ್ಸರ್ ದೀನಾ ಇದೆ ಹಿಜ್ಮುಲ್ ಮುಜಾಹಿದೀನ್ ಇದೆ ಈ ತರ ಸಂಘಟನೆಗಳು ಎಲ್ಲಾ ಇಸ್ಲಾಮಿಕ್ ಸಂಘಟನೆಗಳಿದೆ ಆದ್ರೂ ಕೂಡ ಸಮಾಜ ಉಳಿಯುವಂತವ್ರು ಯಾರೋ ಸಂಘ ಪರಿವಾರದವರು ಅಂತ ಮಾತಾಡ್ತಿರ್ತೀರಿ ಸರ್ ಸಮಾಜಕ್ಕೆ ಅರಿವಿದೆ ವಿವೇಚನೆ ಇದೆ ದಯವಿಟ್ಟು ಈ ತರ ದಾರಿ ತಪ್ಪಿಸುವಂತ ಮಾತನ್ನ ಬಿಟ್ಟು ಬಿಟ್ಟು ಇನ್ನು ಮುಂದಾದ್ರೂ ಕೂಡ ನಿಮ್ಗೆ ಕೊಟ್ಟಿರುವಂತಹ ಗುರುತರ ಇಲಾಖೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅದರಲ್ಲಿ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್ ಕೂಡ ಅದರಲ್ಲೇ ಬರುತ್ತೆ ಜಲ್ ಜೀವನ್ ಮಿಷನ್ ಊರಿಗ ಕುಡಿಯೋ ನೀರು ಕೊಡುವಂತದ್ದು ಇದೆ ಹಳ್ಳಿಗಳ ಉದ್ದಾರ ಇದೆ ಹಾಗೂ ಯುವ ನಿಧಿ ಅಂತೂ ಕೊಡ್ಲಿಲ್ಲ ಅಟ್ಲೀಸ್ಟ್ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕು ಅದ್ರ ಬಗ್ಗೆ ಫೋಕಸ್ ಮಾಡಿ ಬ್ಲಾಕ್ ಅಥ್ಲ ಕಂಪನಿಯವರು ರಸ್ತೆ ಸರಿ ಇಲ್ಲ ಅಂತ ಹೇಳಿ ನಾವು ಬೇರೆ ಕಡೆ ಹೋಗಬೇಕು ಅಂತ ಯೋಚನೆ ಮಾಡಿದ್ರೆ ಡಿ ಕೆ ಶಿವಕುಮಾರ್ ದಂಕಿ ಹಾಕಿದ್ರೆ ಒಂದು ಮಾತಾಡಲಿಲ್ಲ ನೀವು ಇವತ್ತು ಬೆಂಗಳೂರಿನಲ್ಲಿ ಕಂಪನಿಗಳು ಉಳಿಸ್ಕೊಳ್ಳಿಲ್ಲ ಅಂದ್ರೆ ಬೆಂಗಳೂರು ಏನಾಗ್ಬಹುದು ಬೆಂಗಳೂರಿಂದ ಬರ್ತಾ ಇರೋ ಇತ್ತು ಕರ್ನಾಟಕದಲ್ಲಿ ಎಲ್ಲಾ ಅಭಿವೃದ್ಧಿ ಕಾರ್ಯಗಳಿಗೆ ವಿನಿಯೋಗ ಮಾಡ್ತಾ ಇದೀವಿ ಆ ಬೆಂಗಳೂರಿನ ಕಂಪನಿಗಳು ಇವತ್ತು ಕಾಲ್ ಕೇಳುವಂತ ಸ್ಥಿತಿ ಬಂದೋಗಿದೆ ನೀವು ಐಟಿ ಬಿಟಿ ಮಿನಿಸ್ಟರ್ ಆಗಿ ಒಂದು ದಿನನೂ ಮಾತಾಡಲಿಲ್ಲ ಅದು ಬಿಟ್ಬಿಟ್ಟು ಐವತ್ತು ವರ್ಷದಿಂದ ಬೆಳೆದಿರುವಂತಹ ಬೆಂಗಳೂರ್ ಬಗ್ಗೆ ಎಲ್ಲಾ ಇದನ್ನು ತೆಗೆದು ನಿಮ್ಮ ಅಕೌಂಟ್ ಓನರ್ ರೀತಿಯಲ್ಲಿ ಪತ್ರಿಕೆಗಳ ಬಗ್ಗೆ ಹೇಳಿಕೆ ಕೊಡ್ತೀರಿ ಸರ್ ನೀವೆಂತೂ ವಿದ್ಯೆ ಕಲಿಲ್ಲ ವಿದ್ಯೆ ಕಲಿತಿರುವಂತಹ ಬಡವರಿಗೆ ಉದ್ಯೋಗ ಸೃಷ್ಟಿ ಮಾಡುವಂತ ಕೆಲಸದ ಮೇಲೆ ಇನ್ನು ಮುಂದೆ ಫೋಕಸ್ ಮಾಡಿ ಅಂತ ಹೇಳಿ ನಿಮ್ಮನ್ನು ವಿನಮ್ರವಾಗಿ ಕೇಳ್ಕೊಳ್ತೀನಿ ಅಲ್ಲ ಏ ಗೂಗಲ್ ಏ ಹಬ್ಣಂಗ ಜಾಗಕ್ಕೆ ಹೋಗುತ್ತೆ ಅಂತಂದ್ರೆ ಬೆಂಗಳೂರಿನ ಸಿಲಿಕಾಲ್ ವ್ಯಾಲಿ ಆಫ್ ಇಂಡಿಯಾ ಅಂತ ಹೇಳ್ತಾರೆ ಟ್ಯಾಲೆಂಟ್ ಇಲ್ಲಿ ಟಾಲೆಂಟ್ ಇರುವಂತಹಕ್ಟರ್ ಯೂನಿಟ್ ಹಾಕ್ತಿವಿ ಅವರು ತೆಲಂಗಾಣಕ್ಕೆ ಓಡೋಗ್ತಾರೆ ಹೋದರೆ ಬೆಂಗಳೂರಿಂದ ಒಂದೊಂದೇ ಕಂಪನಿಗಳು ಕಾಲ್ ಕಿತ್ಕೊಂಡು ಹೋದ್ರೆ ನಮ್ಮ ಎಲ್ಲಿಗೆ ಹೋಗ್ಬೇಕು ನಮ್ಮ ಎಜುಕೇಟೆಡ್ ಯಂಗ್ಸ್ಟರ್ ಎಲ್ಲಿಗೆ ಹೋಗ್ಬೇಕು ಬೆಂಗಳೂರಿಗೆ ಹೆಸರು ಬರ್ತಾ ಇದೆ ರಸ್ತೆ ಎಲ್ಲ ಒಂದು ಕಿಲೋಮೀಟರ್ ರಸ್ತೆನೂ ಕೂಡ ಗುಂಡಿ ಸಿಗ್ತಾ ಇಲ್ಲ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಆಗುವಂತ ದಾವಂತ ಇದೆ ಹೊರತು ಎರಡೂವರೆ ವರ್ಷದಲ್ಲಿ ಬೆಂಗಳೂರು ಅಭಿವೃದ್ಧಿ ಮಾಡಿದ್ರು ಅವರು ಏನು ಮಾಡ್ತಾ ಇಲ್ಲ ರೈತರದ್ದು ಬಹುಮಾನ ಕಬಳಿಸ್ಕೊಂಡು ಇವಾಗ ಏನೋ ಮೂರ್ ಪಾಟ್ ಕೊಡ್ತೀವಿ ನಾಲ್ಕು ಪಾಟ್ ಕೊಡ್ತೀವಿ ಅಂತ ಬೆಂಗಳೂರು ಯಾಕೆ ಎಕ್ಸ್ಪಾಂಡ್ ಮಾಡ್ತಾ ಇದ್ರಿ ನೀವು ಟಿಯರ್ ಟು ಟಿಯರ್ ಥ್ರೀ ಸಿಟೀಸ್ ಬೆಳೆಸಿ ಎಸ್ ಎಂ ಕೃಷ್ಣ ಅವರಂತಹ ದೂರದೃಷ್ಟಿ ಇರುವಂತಹ ಮಹಾನುಭವ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದ ಆತನವ್ರು ಕೊಟ್ಟಿದ್ದು ಕಾಂಗ್ರೆಸ್ ಇವತ್ತು ಮೈಸೂರಲ್ಲಿ ಇನ್ಫೋಸಿಸ್ ಬಂದಿರೋದಿರ್ಬೋದು ಅದೇ ಮಂಗಳೂರಿನಲ್ಲಿ ಇನ್ಫೋಸಿಸ್ ವಿಪ್ರವ ಬಂದಿದ್ದಿರ್ಬೋದು ಹುಬ್ಬಳ್ಳಿನಲ್ಲಿ ಇನ್ಫೋಸಿಸ್ ಇರ್ಬೋದು ಎಸ್ ಎಂ ಕೃಷ್ಣ ಅವ್ರ ಕೊಡುಗೆ ಆ ದಾರಿನಲ್ಲಿ ಹೋಗೋದು ಬಿಟ್ಟು ಇವತ್ತು ಬೆಂಗಳೂರಿನಲ್ಲಿ ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ ಬಂದಂತ ಕಂಪನಿಗಳು ಕೂಡ ಬೇರೆ ರಾಜ್ಯಕ್ಕೆ ಪಲಾಯನ ಮಾಡುವಂತ ಸ್ಥಿತಿ ಬಂದೋಯ್ತು ಅಂದ್ರೆ ನಮ್ ಮಕ್ಕಳು ಎಲ್ಲಿಗೆ ಹೋಗ್ಬೇಕು ಈ ರಾಜಕಾರಣಿ ಮಕ್ಕಳ ಮಕ್ಕಳಿಗೆ ಅವ್ರ ಅಪ್ಪಂದಿರು ಮಾಡಿರ್ತಾರೆ ಅನ್ಯ ಮಾರ್ಗದಲ್ಲಿ ದುಡ್ಡು ಮಾಡಿ ಇಟ್ಟಿರ್ತಾರೆ ಆದ್ರೆ ಸಾಮಾನ್ಯ ಜನರ ಮಕ್ಕಳೆಲ್ಲಿಗೆ ಹೋಗ್ಬೇಕು ಇದು ನಮ್ಮ ಕನ್ಸರ್ನ್ ಅದಕ್ಕೋಸ್ಕರವಾಗಿ ನಾವು ಕೇಳ್ಕೊಳ್ತಾ ಇರುವಂತದ್ದು ಇನ್ನಾದ್ರೂ ಕೂಡ ದಿನ ಈ ಕರ್ಕಶ ಧ್ವನಿಯಲ್ಲಿ ಪತ್ರಿಕಾ ಹೇಳಿಕೆಯನ್ನು ಕೊಡೋದು ಬಿಟ್ಟು ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾತಾಡಿ ಏ ಗೂಗುಲ್ ಹಬ್ ಏನಿದೆ ಅದ್ ಯಾಕೆ ಅಲ್ಲಿಗೆ ಹೋಯ್ತು ಕೇನ್ಸ್ ಟೆಕ್ನಾಲಜಿ ಅವರು ಮೈಸೂರಿನಲ್ಲಿ ಸೆಮಿ ಕಂಡಕ್ಟರ್ ಯೂನಿಟ್ ಹಾಕ್ತೀವಿ ಅಂತ ಹೇಳಿಬಿಟ್ಟು ಅವ್ರು ಯಾಕೆ ಹೋಗಿ ತೆಲಂಗಾಣದಲ್ಲಿ ಭೂಮಿ ಪೂಜೆನ ಮಾಡಿದ್ರು ಬ್ಲಾಕ್ ಬಗ್ ಕಂಪನಿ ಅವರು ಅವ್ರೊಂದು ರಸ್ತೆ ಮಾಡ್ಕೊಡಿ ಅಂತ ಹೇಳಿ ಕೂಡ ಅವರಿಗೆ ಡಿ ಕೆ ಶಿವಕುಮಾರ್ ದಂಕಿ ಹಾಕಿದ್ರು ಕೂಡ ಪ್ರಿಯಾಂಕರ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅದನ್ನ ದಯವಿಟ್ಟು ಹೇಳಬೇಕು ಈಗ ಏನಾಗಿದೆ ಅಂತಂದ್ರೆ ಸಿದ್ದರಾಮಯ್ಯ ಈ ನವೆಂಬರ್ ಕ್ರಾಂತಿಯ ಟೆನ್ಷನ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಡಿ ಕೆ ಅವರಿಗೆ ನನಗೆ ಚೇರ್ ಸಿಗುತ್ತೋ ಇಲ್ವೋ ಸಿದ್ದರಾಮಯ್ಯ ಬಿಟ್ಕೊಡ್ತಾರೋ ಇಲ್ವೋ ಅಂತ ಫ್ರಸ್ಟ್ರೇಷನ್ ಅಲ್ಲಿ ಇದಾರೆ ಪ್ರಿಯಾಂಕ್ ಇರ್ಬೋದು ಯಾವುದೇ ಸಚಿವರು ಇರ್ಬೋದು ಲಂಗು ಲಗಾಮ್ ಇಲ್ಲ ಇವರಿಬ್ಬರು ಚೇರ್ಗೋಸ್ಕರ ಹೊಡೆದಾಡ್ತಾ ರಾಜ್ಯದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡುವಾಗ ಇಲ್ದಂಗ್ ಆಗಿದೆ ಮೈಸೂರಿನಲ್ಲಿ ಒಂದು ಕೆ ಪಿ ಸಭೆಗಳಿಗೆ ಇಡೀ ರಾಜ್ಯದಲ್ಲಿ ಕೆ ಡಿ ಪಿ ಸಭೆಗಳು ಎಷ್ಟಾಗಿದೆ ನೋಡಿ ಮುಖ್ಯಮಂತ್ರಿಗಳ ಭಯನೇ ಇಲ್ಲ ಮುಖ್ಯಮಂತ್ರಿಗಳು ಪ್ರಾರಂಭದಲ್ಲಿ ಮೂಡಾದಲ್ಲಿ ಹದಿನಾಲ್ಕು ಸೈಟ್ ತಗೊಳ್ಳೋ ಮುಖಾಂತರವಾಗಿ ಅವರ ಹಗರಣ ಹೊರಗಡೆ ಬರುವ ಮುಖಾಂತರವಾಗಿ ಮುಖ್ಯಮಂತ್ರಿ ಹದ್ನಾಲ್ಕು ಸೈಟ್ ಹೊಡೆದಿದ್ದಾನೆ ನಮ್ದೇನ್ ಲೆಕ್ಕ ಅಂತ ಎಲ್ಲರಿಗೂ ಧೈರ್ಯ ಬಂದ್ಬಿಟ್ಟು ಹಿಂದೆ ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ಇತರ ಪರಿಸ್ಥಿತಿ ಅದು ಕರ್ನಾಟಕದಲ್ಲಿ ಸೃಷ್ಟಿಯಾಯ್ತು ಈ ದೇಶದ ಪ್ರಧಾನಿನೇ ಬೋಫೋರ್ಸ್ ನಲ್ಲಿ ದುಡ್ಡು ಹೊಡಿತಾನೆ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿ ಪ್ರಧಾನ ಇದ್ದ ಆ ಕಾಲದಲ್ಲಿ ಏ ನಮ್ ದೇಶದ ಪ್ರಧಾನಿನೇ ದುಡ್ಡು ಹೊಡಿತಾನೆ ನಮ್ದೇನ್ ಲೆಕ್ಕ ಅಂತ ಹೇಳಿಬಿಟ್ಟು ಪ್ರಧಾನಿಗೂ ಕೂಡ ಧೈರ್ಯ ಬಂದಿತ್ತು ಭ್ರಷ್ಟಾಚಾರ ಮಾಡಲಿಕ್ಕೆ ಹಾಗೆ ಮುಖ್ಯಮಂತ್ರಿಗಳ ಸೈಟ್ ಹೊಡೆದಿದ್ದಾರೆ ಅಂತ ಅಂದ್ಮೇಲೆ ಇನ್ನು ಶಾಸಕರು ಕೇಳ್ತಾರ ಅಧಿಕಾರಿಗಳು ಕೇಳ್ತಾರ ಅಂತ ಪರಿಸ್ಥಿತಿ ಬಂದಿದೆ ಹಾಗಾಗಿ ಪ್ರಿಯಾಂಕಾ ಖರ್ಗೆ ಅಂತವರು ಅಕೌಂಟೆಬಿಲಿಟಿ ಇಲ್ದಲೆ ಎಗ್ಗಿಲ್ದಲೆ ಮಾತಾಡ್ಕೊಂಡು ತಿರುಗ್ತಾ ಇದಾರೆ ಅಷ್ಟೇ ಪರಿಹಾರ ಈ ಸರ್ಕಾರ ತೊಲಗ್ಬೇಕು ಆದ್ರೆ ಸೊಲಗಬೇಕು ಅಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಕಾಯ್ಲೇಬೇಕು ನಾನು ಆ ಹೇಳಿಕೆಯನ್ನ ನೋಡಿದೆ ಪ್ರಿಯಾಂಕಾ ಖರ್ಗೆ ಅವರೇ ಆರ್ಮಿಯನ್ನ ನೀವು ಮಾಡಿ ಆದ್ರೆ ಮಾಡುವ ಮೊದಲು ಆ ಮಾಡುವ ಅರ್ಹತೆ ನಿಮಗಾಗಲಿ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕಾಗಲಿ ಇದೆಯಾ ಅಂತ ಹೇಳಿ ದಯವಿಟ್ಟು ಆತ್ಮಾವಲೋಕನವನ್ನು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಾದ ನಂತರ ಸ್ಥಾಪನೆಯಾದಂತ ಹಂಗಾಮಿ ಸರ್ಕಾರದಲ್ಲಿ ಕಾನೂನು ಸಚಿವರಾಗಿದ್ರು ಹಿಂದೂ ಕೋರ್ಟ್ ಬಿಲ್ ಫಾರ್ ವಿಮೆನ್ ಅಂತ ಹೇಳ್ಬಿಟ್ಟು ಮಹಿಳೆಯರಿಗೆ ಆಸ್ತಿ ಹಕ್ಕು ಸೇರಿದಂತೆ ಬಹಳಷ್ಟು ಅಧಿಕಾರಗಳನ್ನ ಕೊಡ್ಲಿಕ್ಕೆ ಆ ಬಿಲ್ ಅನ್ನು ತರಬೇಕಾದ್ರೆ ಅದನ್ನ ಅಪೋಸ್ ಮಾಡಿ ಅದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಬಿದೋಂಗ್ ಮಾಡಿ ಅಂಬೇಡ್ಕರ್ ಅವರು ಮನನೊಂದು ಸಂಪುಟಕ್ಕೆ ರಾಜೀನಾಮೆ ಕೊಟ್ಟು ಹೊರಗಡೆ ಬರಲಿಕ್ಕೆ ಕಾರಣೀಭೂತರ ಯಾರು ಹೇಳಿ ನೆಹರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲನೇ ಲೋಕಸಭಾ ಚುನಾವಣೆ ನಡೀತು ಅಂಬೇಡ್ಕರ್ ಅವರು ಕಾಂಗ್ರೆಸ್ ಒಂದು ಸುಡುವ ಮನೆ ಅಂತ ಹೇಳಿಬಿಟ್ಟು ಕಾಂಗ್ರೆಸ್ ಯಾವತ್ತೂ ಒಪ್ಕೊಳ್ಳಲಿಲ್ಲ ಅವರು ಗಾಂಧಿ ಅವರ ಮಹಾತ್ಮ ಅಂತ ಕರೆಯೋದಕ್ಕೂ ಕೂಡ ಅವರು ನಿರಾಕರಿಸಿದ್ರು ಅಂತ ಒಬ್ಬ ಸ್ವಾಭಿಮಾನಿ ಅಂಬೇಡ್ಕರ್ ಅವರು ಅವತ್ತು ಮುಂಬೈನಲ್ಲಿ ಮುಂಬೈ ನಾರ್ತ್ ನಿಂದ ಚುನಾವಣೆಯಲ್ಲಿ ನಿಂತರು ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ಗೆ ಬಂತು ಅಂದ್ರೆ ನೆಹರು ಬಂಡವಾಳ ಬಯಲಾಗುತ್ತೆ ಅಂತ ನೆಹರು ಚೆನ್ನಾಗಿ ಗೊತ್ತಿತ್ತು ಹಾಗಾಗಿ ಅಂಬೇಡ್ಕರ್ ಅವರಂತ ಮೇಧಾವಿ ನೆಹರು ಅವ್ರನ್ನ ಹೆಜ್ಜೆ ಹೆಜ್ಜೆಗೂ ಪ್ರಶ್ನಿಸುವಂತಹ ಒಬ್ಬ ಧೀಮಂತ ನಾಯಕ ಪಾರ್ಲಿಮೆಂಟ್ಗೆ ಕಾಲಿಡಬಾರ್ದು ಅಂತ ಹೇಳಿ ಅಂಬೇಡ್ಕರ್ ಅವರ ಪರ್ಸನಲ್ ಸೆಕ್ರೆಟರಿ ಆಗಿದ್ದಂತಹ ನಾರಾಯಣ ಖಜ್ರೋಲ್ಕರ್ ಅವರಿಗೆ ಕಾಂಗ್ರೆಸ್ನ ಟಿಕೆಟ್ ಕೊಟ್ಟು ಬಿಟ್ಟು ಚುನಾವಣೆಗೆ ನಿಲ್ಲಿಸಿ ಎರಡು ಸಾರಿ ಮುಂಬೈ ನಾರ್ತಿಗೆ ಕ್ಯಾಂಪೇನಿಗೆ ಬಂದು ಕಮ್ಯುನಿಸ್ಟ್ ಪಾರ್ಟಿ ಅವರನ್ನು ಕೂಡ ಸಹಕಾರ ಪಡೆದು ಅಂಬೇಡ್ಕರ್ ಅವ್ರನ್ನ ಹದಿನೈದು ಸಾವಿರ ಮಾರ್ಜಿನಲ್ಲಿ ಸೋಲಿಸಿದ್ದಾರೆ ನೆಹರು ಸಾವಿರದ ಒಂಬೈನೂರ ಐವತ್ ನಾಲ್ಕರಲ್ಲಿ ಬ್ಯಾಂಡ್ರಾದಲ್ಲಿ ಬೈ ಎಲೆಕ್ಷನ್ ನಡೆಯುತ್ತೆ ಬೈ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಮತ್ತೆ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ನ ಪ್ರವೇಶ ಮಾಡಬಾರ್ದು ಅಂತ ಹೇಳಿ ಬಾಬುರಾವ್ ಅವರನ್ನ ಚುನಾವಣೆಗೆ ನಿಲ್ಲಿಸುತ್ತೆ ಚುನಾವಣೆಗೆ ಬಾಬುರಾವ್ ಬೋರ್ಕರ್ ಅವರನ್ನ ಚುನಾವಣೆಗೆ ನಿಲ್ಲಿಸಿ ಅಂಬೇಡ್ಕರ್ ಅವ್ರನ್ನ ಮೂರನೇ ಸ್ಥಾನಕ್ಕೆ ಹೋಗೋ ರೀತಿಯಲ್ಲಿ ಮಾಡ್ತಾರೆ ನೆಹರು ಮತ್ತೆ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ಗೆ ಬರುವಂತದನ್ನ ತಡೀತಾರೆ ನೆಹರು ಸಾವಿರದ ಒಂಬೈನೂರ ಐವತ್ನಾಕರ ಐವತ್ತೈದರಲ್ಲಿ ತನಕ ತಾನೇ ಭಾರತ ರತ್ನ ಕೊಟ್ಕೊಳ್ತಾರೆ ಆದ್ರೆ ಈ ಸಂವಿಧಾನದವನ್ನ ಬರೆದಂತಹ ಸಂವಿಧಾನ ಶಿಲ್ಪಿ ಅದ್ಭುತವಾದಂತಹ ಸಂವಿಧಾನ ಇಡೀ ಪ್ರಪಂಚಕ್ಕೆ ಮಾದರಿಯಾದಂತಹ ಸಂವಿಧಾನ ನಮ್ಮೆಲ್ಲರೂ ಕೂಡ ಹಕ್ಕನ್ನು ಕೊಟ್ಟಂತಹ ಸಂವಿಧಾನ ದೀನ ದಲಿತರ ಕ್ಷೇಮ ವೃದ್ಧಿ ಮಾಡುವಂತಹ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಭಾರತ ರತ್ನ ನೀವು ಕೊಟ್ರ ಕೊಡ್ಲಿಲ್ಲ ನೇರು ತನಕ್ ತಾನೇ ಕೊಟ್ಕೊಂಡ್ರು ಐವತ್ನಾಲ್ಕರಲ್ಲಿ ಐವತ್ತೈದರಲ್ಲಿ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿ ಬಂದ್ರು ತನಕ ತಾನೇ ಭಾರತ ರತ್ನ ಕೊಟ್ಕೊಂಡ್ರು ಆದ್ರೆ ಅಂಬೇಡ್ಕರ್ ಅವರಿಗೆ ಕೊಡ್ಲಿಲ್ಲ ಆದ್ರೆ ಅಂಬೇಡ್ಕರ್ ಅವ್ರನ್ನ ಮೊದಲನೇ ಚುನಾವಣೆಯಲ್ಲಿ ಸೋಲಿಸಿದಂತಹ ನಾರಾಯಣ ಗೆ ಪದ್ಮ ವಿಭೂಷಣ ಕೊಡ್ತೀರಿ ಪ್ರಿಯಾಂಕಾ ಖರ್ಗೆ ಅವರೇ ಅಷ್ಟ ಮಾತ್ರ ಅಲ್ಲ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತಾರಲ್ಲಿ ತೀರ್ಕೊಂಡಾಗ ಅಂಬೇಡ್ಕರ್ ಅವರು ಗಾಂಧಿಗಿಂತ ಸಮನಾಗಿರ್ಲಿಲ್ವಾ ಗಾಂಧಿ ಸಮರ್ಥರಿರ್ಲಿಲ್ವಾ ಅವ್ರ ಸಮುದಾಯಕ್ಕೆ ನ್ಯಾಯ ಕೊಡಬೇಕು ಅಂತ ಹೋರಾಟವನ್ನು ಮಾಡಿದಂತವ್ರು ಅವರು ನಮ್ಮೆಲ್ಲ ಸ್ವಸಂವಿಧಾನ ಕೊಟ್ಟಂತವ್ರು ಅವರ ಅಂತ್ಯ ಸಂಸ್ಕಾರವನ್ನ ಡೆಲ್ಲಿನಲ್ಲಿ ಮಾಡ್ದಂಗೆ ತರದ್ ಬಿಟ್ಟು ಮುಂಬೈಗೆ ಹೆಣವನ್ನ ಸಾಗಿಸಿದವ್ರು ಯಾರು ನೆಹರು ಅವ್ರ ಮಗಳು ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವರಿಗೆ ಪದ್ಮವಿಭೂಷಣವನ್ನು ಕೊಡ್ತಾರೆ ಪ್ರಿಯಾಂಕಾ ಕರ್ಗೆ ನೀವು ನೆಹರು ಮರಿ ಮಗಳ ಹೆಸರು ಇಟ್ಕೊಂಡಿದಿರಿ ಇಂದಿರಾ ಗಾಂಧಿ ಅವರ ಮೊಮ್ಮಗಳ ಹೆಸರು ನಿಮಗೆ ಹೆಜ್ಜೆ ಹೆಜ್ಜೆಗೂ ಅಂಬೇಡ್ಕರ್ ಅವ್ರನ್ನ ಅವಮಾನ ಮಾಡಿದಂತಹ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ಗೆ ಬರೋದನ್ನ ತಳೆಯದಕೋಸ್ಕರವಾಗಿ ಅವರ ಪರ್ಸನಲ್ ಸೆಕ್ರೆಟರಿ ಹಾಕೊಂಡು ನಾರಾಯಣ ಕಜ್ರೋಲ್ಕರ್ ಬಾಬುರಾವ್ ಬೋರ್ಕರ್ ಹಾಕಿ ಸೋಲಿಸಿದಂತಹ ಅವರ ಶವ ಸಂಸ್ಕಾರವನ್ನು ಡೆಲ್ಲಿ ಮಾಡಿದಲ್ಲಿ ಮುಂಬೈ ಕಳಿಸಿದಂತಹ ನೆಹರು ಅವರ ಮರಿಮಗಳ ಹೆಸರಿಟ್ಕೊಂಡಿರುವಂತಹ ನಿಮಗೆ ಭೀಮ್ ಸೇನೆಯನ್ನ ಮಾಡಲಿಕ್ಕೆ ಆರ್ಮಿಯನ್ನ ಮಾಡಲಿಕ್ಕೆ ನಿಮಗೆ ಅರ್ಹತೆ ಇದೆಯಾ ಹೇಳಿ ಇಂದಿರಾ ಗಾಂಧಿ ಅವರ ಮೊಮ್ಮಗ ನಿಮಗೆ ಅರ್ಹತೆ ಇದೆ ಹೇಳಿ ನಿಮ್ಮ ಕಾಂಗ್ರೆಸ್ ಪಾರ್ಟಿಗೆ ಅರ್ಹತೆ ಇದೆಯಲ್ಲ ಅದನ್ನ ಹೇಳಿ ದಯವಿಟ್ಟು ಆ ನಂತರ ಮಾತಾಡೋಣ ಮುಂದುವರೆದ ಒಂದ್ ಸಣ್ಣದ ಒಂದು ವಿಚಾರ ಹೇಳ್ಬಿಡ್ತೀನಿ ಪ್ರಿಯಾಂಕರ್ಗೆ ಖರ್ಗೆ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿಜೆಪಿ ಬೆಂಬಲಿತ ವಿ ಪಿ ಸಿಂಗ್ ಸರ್ಕಾರ ಅವತ್ತು ಅವ್ರಿಗೆ ಭಾರತ ರತ್ನವನ್ನ ಕೊಡ್ಬೇಕಾದ್ರೆ ಅದಕ್ಕೆ ಸಹಕಾರ ಕೊಟ್ಟಿದ್ದು ಅವರ ಪಕ್ಷಕ್ಕೆ ಬೆಂಬಲ ಕೊಟ್ಟು ಸರ್ಕಾರವನ್ನು ನಡೆಸಲಿಕ್ಕೆ ಕಾರಣೀಭೂತರಾಗಿದ್ದು ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಲಾಲ್ ಕೃಷ್ಣ ಆಡ್ವಾಣಿ ಅನ್ನುವ ಇಬ್ಬರು ಆರ್ ಎಸ್ ಎಸ್ ನ ಸ್ವಯಂ ಸೇವಕರು ಅದೇ ವರ್ಷ ಪಾರ್ಲಿಮೆಂಟ್ ಸೆಂಟ್ರಲ್ ಹಾಲ್ ಅಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಅನಾವರಣ ಮಾಡಿದ್ದು ವಿ ಪಿ ಸಿಂಗ್ ಸರ್ಕಾರ ಮತ್ತೆ ಅದಕ್ಕೆ ಕಾರಣೀಭೂತರಾದವರು ಅದಕ್ಕೆ ಧ್ವನಿಗೂಡಿಸಿದವರು ಆಡ್ವಾಣಿ ಮತ್ತು ವಾಜಪೇಯಿ ಎನ್ನುವ ಆರ್ ಎಸ್ ಎಸ್ ನ ಸ್ವಯಂ ಸೇವಕರು ಅಂಬೇಡ್ಕರ್ ಅವರ ಅವರು ಉಳ್ಕೊಂಡಿದ್ದಂತಹ ಕಿಂಗ್ ಹೆನ್ರಿ ರಸ್ತೆ ಲಂಡನ್ ನಲ್ಲಿರುವಂತ ಜಾಗವನ್ನ ಮೂವತ್ತೆರಡು ಕೋಟಿಗೆ ಆಕ್ಷನ್ ಅಲ್ಲಿ ತಗೊಳ್ಳೋದಕ್ಕೆ ದೇವೇಂದ್ರ ಫಡ್ನವೀಸ್ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬರಬೇಕಾಯ್ತು ಆ ದೇವೇಂದ್ರ ಫಡ್ನವೀಸ್ ನಾಗ್ಪುರದ ಆರ್ ಎಸ್ ಎಸ್ ಶಾಖೆಯ ಒಬ್ಬ ಸ್ವಯಂ ಸೇವಕ ಇವತ್ತು ಅಂಬೇಡ್ಕರ್ ಅವರು ಶಿಕ್ಷಣ ಪಡೆದಂತಹ ಕಿಂಗ್ ಹೆನ್ರಿ ರಸ್ತೆ ಅವರು ಡೆಲ್ಲಿನಲ್ಲಿ ಉಳ್ಕೊಂಡಿದ್ದಂತಹ ಜಾಗ ಅವರು ತೀರ್ಕೊಂಡಿದ್ದ ಜಾಗ ಅವರು ಹುಟ್ಟಿದಂತಹ ಮಾವು ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದಂತಹ ನಾಗಪುರ ಹಾಗೂ ಅವರನ್ನ ಅಂತ್ಯ ಸಂಸ್ಕಾರ ಮಾಡಿದಂತಹ ಮುಂಬೈ ಇಲ್ಲಿ ಎಷ್ಟು ಕಡೆ ಕೂಡ ಅವುಗಳನ್ನ ಐದು ಐದು ಜಾಗಗಳನ್ನ ಪಂಚ ತೀರ್ಥಗಳಾಗಿ ಘೋಷಣೆ ಮಾಡಿದ್ದು ಈಗಿನ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿ ಎಂಬ ಆರ್ ಎಸ್ ಎಸ್ ನ ಸ್ವಯಂ ಸೇವಕ ಅವ್ರನ್ನ ಬ್ಯಾನ್ ಮಾಡ್ತೀವಿ ಬ್ಯಾನ್ ಮಾಡ್ತೀವಿ ಅಂತ ಹೇಳ್ತೀವಿ ಅಂತ ಹೊರಟಿದಿರಿ ಪ್ರಿಯಾಂಕ್ ಅವರಿಗೆ ಇತಿಹಾಸದ ಬಗ್ಗೆ ಜ್ಞಾನ ಇಲ್ಲ ನಿಮ್ಮ ಅಪ್ಪನ ಕುಟುಂಬವನ್ನ ಸುಟ್ಟ ಬಗ್ಗೆ ಸಾಫ್ ಕಾರ್ನರ್ ಇಟ್ಕೊಂಡು ದೇಶ ಕಟ್ಟೋರ್ ಬಗ್ಗೆ ಅಂಬೇಡ್ಕರ್ ಅವರಿಗೆ ಅತಿ ಹೆಚ್ಚು ಗೌರವ ಕಟ್ಟೋರ್ ಬಗ್ಗೆ ಈ ತರ ದ್ವೇಷ ಇಟ್ಕೊಂಡಿದಿರಿ ನೀವೆಂತೂ ಓದಿಲ್ಲ ಆದ್ರೆ ಸಮಾಜದಲ್ಲಿ ಓದವ್ರು ತಿಳಿದವರು ಜ್ಞಾನಿಗಳು ಪ್ರಜ್ಞಾವಂತರು ಬಹಳ ಜನ ಇದಾರೆ ಅವರೆಲ್ಲ ನೋಡ್ತಾ ಇದ್ದಾರೆ ನೀವು ಪಾಠ ಕಲಿಸ್ತಾರೆ ಇವತ್ತು ಕೇಳಿದ್ರಿ ಈ ಪ್ರದೀಪ್ ಈಶ್ವರ ಕತ್ಲಲ್ಲಿ ಕಾಣಲ್ಲ ಬೆಳಕಲ್ಲೇ ಹೊಳೆಯಲ್ಲ ಮತ್ತು ಇವತ್ತಿನ ರಾಜಕೀಯ ಕಾಲಘಟ್ಟ ಹೇಗಿದೆ ಅಂತ ಹೇಳಿದ್ರೆ ದೇವರಾಜರಸವರು ನಿಜಲಿಂಗಪ್ಪನವರು ವೀರೇಂದ್ರ ಪಾಟೀಲ್ ರಾಮಕೃಷ್ಣ ಹೆಗಡೆ ಅವರು ಆ ಕಾಲದಲ್ಲಿ ಸಭ್ಯತೆ ಸೌಜನ್ಯ ಪರಸ್ಪರ ಗೌರವಗಳಿಂದ ರಾಜಕೀಯ ವಿರೋಧಿಗಳು ಕೂಡ ನಡ್ಕೊಳ್ತಾ ಇದ್ರು ಆದ್ರೆ ಆ ಕಾಲಘಟ್ಟ ಹೋಗಿ ಇವತ್ತು ನೀಚ ಮಟ್ಟಕ್ಕೆ ಇಳಿದು ವೈಯಕ್ತಿಕ ನಿಂದನೆ ಮಾಡುವಂತಹ ಸನ್ನಿವೇಶದಲ್ಲಿ ನಾವೆಲ್ಲ ಇದ್ದೀವಿ ಹಾಗಾಗಿಯೇ ಕರ್ನಾಟಕದ ಮಹಾಜನತೆಗೆ ನಾನು ಕ್ಷಮೆಯನ್ನು ಕೇಳ್ತ ಮಹಾಜನತೆಯಲ್ಲಿ ಕ್ಷಮೆಯನ್ನು ಕೇಳ್ತಾ ಕಡೆಯದಾಗಿ ಮೊನ್ನೆ ನನ್ನ ಮನೆಯಲ್ಲಿ ನನ್ನ ತಾಯಿಯತ್ತ ಬೆರಳು ತೋರಿಸುವಂತ ಒಂದು ತುಚ್ಛ ಹೇಳಿಕೆ ಕೊಟ್ಟಿರುವಂತಹ ಪ್ರದೀಪ್ ಈಶ್ವರನಿಗೆ ನಾನು ಅವನದೇ ಭಾಷೆನಲ್ಲಿ ನಲ್ಲಿ ಕಡೆಯದಾಗಿ ಉತ್ತರ ಕೊಡ್ತೀನಿ ದಯವಿಟ್ಟು ಕರ್ನಾಟಕದ ಮಹಾಜನತೆ ನನ್ನನ್ನು ಇದೊಂದು ಸಾರಿ ಕ್ಷಮಿಸಬೇಕು ಯಾಕೆ ಅಂತ ಹೇಳಿದ್ರೆ ಕಲ್ಲು ಬಿಸಾಡಿದ ಹಣ್ಣು ಕೊಡೋದಕ್ಕೆ ನಾನು ಮಾವಿನ ಮರ ಅಲ್ಲ ನಾನು ವಾಪಾಸ್ ಕಲ್ಲೇ ಬಿಸಾಡ್ಬೇಕಾಗುತ್ತೆ ಪ್ರದೀಪ್ ಈಶ್ವರನಂತವ್ರಿಗೆ ಇದು ಅರ್ಥ ಆಗೋಲ್ಲ ಹಾಗಾಗಿ ಅವನ ಭಾಷೆನಲ್ಲಿ ಇವತ್ತು ಉತ್ತರ ಕೊಡ್ತೀನಿ ಪ್ರದೀಪ್ ಈಶ್ವರ ನೀನು ಕತ್ತಲಲ್ಲಿ ಕಾಣಲ್ಲ ಬೆಳಕಲ್ಲಿ ಹೊಳೆಯಲ್ಲ ನೀನು ಚಿಕ್ಕಬಳ್ಳಾಪುರದ ಗೌಡ್ರುಗಳು ಸುಧಾಕರ್ ಅವ್ರ ಬಗ್ಗೆ ಒಂದು ಸಣ್ಣ ಮುನಿಸಿದಾಗಿ ನಿನ್ನಂತ ಒಬ್ಬನ್ನ ತಲೆ ಕೆಟ್ಟವನ್ನ ಗೆಲ್ಲಿಸಿದೀವಿ ಅಂತ ಅವ್ರಿಗೆ ಅರಿವಾಗಿದೆ ನೆಕ್ಸ್ಟ್ ಟೈಮ್ ಗೌಡ್ರು ಬಲೀಜರು ಎಲ್ಲ ಸೇರಿ ಬಡ ಹೊಡಿಸ್ತಾರೆ ಬಿಡು ನೀನು ಹೇಳಿಕೆ ನನ್ನ ಬಗ್ಗೆ ನನ್ನ ತಾಯಿ ಬಗ್ಗೆ ದೃಷ್ಟಿಯಲ್ಲಿಟ್ಕೊಂಡು ನಿಂದನಾತ್ಮಕವಾಗಿ ಹೇಳಿಕೆ ಕೊಟ್ಟಿದೀರ ಅದಕ್ಕೆ ನಿಂದೇ ಭಾಷೆಯಲ್ಲಿ ಉತ್ತರ ಕೊಡ್ತೀನಿ ನೋಡು ಪ್ರದೀಪ್ ಈಶ್ವರ ಮುಳ್ಳಂದಿ ಮುಖ ಇರುವಂತಹ ಕರ್ನಾಟಕದ ಏಕೈಕ ಕಾಮಿಡಿ ಪೀಸು ನಿಮ್ಮ ಅಪ್ಪ ಮಾತ್ರ ಹುಟ್ಟಿರೋದಪ್ಪ ಇನ್ಯಾರು ಯಾರು ಅದಕ್ಕೆ ಬರಲ್ಲ ಆಸೆ ಕೇಳಕ್ ಬರಲ್ಲ ಆ ಕಾಮಿಡಿ ಪೀಸು ಕರ್ನಾಟಕದಲ್ಲಿ ಒಂದೇ ಇರೋದು ಅದು ನಿಮ್ಮ ಅಪ್ಪ ಮಾತ್ರ ಹುಟ್ಟಿರೋದು ಆದ್ರೆ ನಮ್ಮಪ್ಪ ಏನಾದ್ರು ಕೂಡ ಅವ್ರ ಪ್ರಾಯದಲ್ಲಿ ಚಿಬ್ಬಳ್ಳಾಪುರದ ಕಡೆ ಹೋಗಿದ್ರೆ ನೀನ್ ಬಹಳ ಸುಂದರವಾಗಿ ಹುಡ್ತಾ ಇದ್ದೀನಿ ಇನ್ನೊಂದ್ಸಾರಿ ವೈಯಕ್ತಿಕವಾಗಿ ಮಾತಾಡ್ತಾ ಇರ್ಬೇಕಾದ್ರೆ ಎಚ್ಚರಿಕೆಯಿಂದ ಇರಬೇಕು ಮಗನೇ ಇದನ್ನು ನಿನಗೆ ವಾರ್ನಿಂಗ್ ಕೊಟ್ಟು ಹೇಳ್ತಾ ಇದ್ದೀನಿ